ಬುದ್ಧಿವಂತ ಅಂತ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಅವ್ರನ್ನ ಬುದ್ಧಿವಂತನಾಗಿ ಮಾಡಿಬಿಡ್ತೀರ. ಅದೇ ಅಪರಾಧಿ ಅಂತ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಅವ್ರನ್ನ ಅಪರಾಧಿ ಮಾಡಿಬಿಡ್ತೀರಾ? ಭೂಮಿ ಮೇಲೆ ಇರೋದು ಒಬ್ಬನೇ ಬುದ್ಧ. ಸಿನಿಮಾ ಇಂಡಸ್ಟ್ರಿಯಲ್ಲಿ ಉಪೇಂದ್ರ ಒಬ್ಬರೇನ ಬುದ್ಧಿವಂತ ಇರೋದು? ಎಸ್, ಈಗ ಸ್ಯಾಂಡಲ್ವುಡ್ನಲ್ಲಿ ಅಷ್ಟೇ ಅಲ್ಲ, ಇಡೀ ಪ್ಯಾನ್ ಇಂಡಿಯಾ ಸಿನಿಮಾ ಇಂಡಸ್ಟ್ರಿಯಲ್ಲೇ ಬುದ್ಧಿವಂತ ಅಂತ ನಾಮಾಂಕಿತವನ್ನು ಉಳಿಸ್ಕೊಂಡಿರೋದು ನಮ್ಮ ಉಪ್ಪಿ ಸರ್ ಒಬ್ಬರೇ. ಏಕೆ ಅಂತ ನಿಮಗೆಲ್ರಿಗೂ ಗೊತ್ತು. ಅವರ ನಿರ್ದೇಶನದ ತರ್ಲೆ ನನ್ನ ಮಗ ಸಿನಿಮಾದಿಂದ ಹಿಡಿದು ಇವತ್ತಿನ ಯು ಐ ಸಿನಿಮಾದವರೆಗೂ ಕೂಡ ವಿಭಿನ್ನ ವಿಭಿನ್ನವಾಗಿ ಸಿನಿಮಾಗಳನ್ನು ಮಾಡ್ಕೊಳ್ತಾ ಬಂದಿರುವಂತಹ ವಿಭಿನ್ನ ನಿರ್ದೇಶಕ the real star ಉಪೇಂದ್ರರವರಿಗೆ ಮಾತ್ರನೇ ಬುದ್ಧಿವಂತ ಅಂತ ನಾವು ಕರೆಯೋದು ಅಲ್ವಾ? ಇಷ್ಟಕ್ಕೂ ನಾನು ಉಪೇಂದ್ರರವರ ಬಗ್ಗೆ ಯಾಕೆ ಮಾತಾಡ್ತಿದ್ದೀನಿ ಅಂತ ನಿಮಗೆಲ್ರಿಗೂ ಈಗಾಗಲೇ ಅರ್ಥ ಆಗಿದೆ ಅಂದ್ಕೊತೀನಿ. ನಮ್ಮ ಉಪ್ಪಿ ಸರ್ ನಿರ್ದೇಶನದ ಅವರ ಅಭಿನಯದ ಯು ಐ ಸಿನಿಮಾ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಬಿಡುಗಡೆಗೊಳ್ತಿದೆ. ಇಷ್ಟಕ್ಕೂ ಯು ಐ ಅಂದರೆ ಏನು ಗೊತ್ತಾ? ಯು ಅಂದರೆ ನೀವು, ಐ ಅಂದರೆ ನಾನು. ನಾನು ನಿಮ್ಮನ್ನು ಯಾವ ರೀತಿ ನಡೆಸ್ಕೊಳ್ತೀನಿ, ನಾನು ನಿಮ್ಮ ಮೇಲೆ ಯಾವ ರೀತಿ ದಬ್ಬಾಳಿಕೆ ಮಾಡ್ತೀನಿ, ನಾನು ನಿಮ್ಮ ಮೇಲೆ ಯಾವ ರೀತಿ ಅಧಿಕಾರವನ್ನು ಚಲಾಯಿಸ್ತೀನಿ, ನಾನು ನಿಮ್ಮನ್ನು ಯಾವ ರೀತಿಯಾಗಿ ನೋಡ್ಕೊಳ್ತೀನಿ, ಈ ರೀತಿಯಾಗಿ ಬರುವಂತಹ ಡೆಫಿನೇಷನ್ನೇ ಯು ಐ. ಇಷ್ಟಕ್ಕೂ ಯು ಐ ಸಿನಿಮಾದ ಕತೆ ಏನು ಗೊತ್ತಾ? ನೀವು ಈಗಾಗಲೇ ಉಪೇಂದ್ರ ಅವರ ಸೂಪರ್ ಸಿನಿಮಾನ ನೋಡಿದ್ದೀರಾ ಅಲ್ವಾ? ಈ ಸೂಪರ್ ಸಿನಿಮಾದ ಮುಂದುವರೆದ ಭಾಗನೇ ಯು ಐ ಸಿನಿಮಾ ಅಂತ ಹೇಳ್ಬೋದು. ನೀವು ಯು ಐ ಸಿನಿಮಾ ಸ್ಟೋರಿಯನ್ನು ಕೇಳೋದಕ್ಕೂ ಮುಂಚೆ ಸೂಪರ್ ಸಿನಿಮಾ ಸ್ಟೋರಿಯನ್ನು ಕೇಳಬೇಕು. ಈ ಸೂಪರ್ ಸಿನಿಮಾ ಸ್ಟೋರಿ ಏನು ಗೊತ್ತಲ್ಲ, ಹೇಳ್ತೀನಿ ಕೇಳಿ. ಹೊರದೇಶದಲ್ಲಿದ್ದ ಒಬ್ಬ ದೇಶಪ್ರೇಮಿ ತನ್ನ ದೇಶಕ್ಕೆ ಬಂದು ಇಲ್ಲಿ ನಡೆಯುತ್ತಿದ್ದಂತಹ ಭ್ರಷ್ಟಾಚಾರ ಅನಾಚಾರವನ್ನು ಗಮನಿಸಿ ಅದನ್ನು ಬದಲಾಯಿಸಲು ತಾನೇ ಸಿ ಎಮ್ ಆಗ್ತಾನೆ. ತಾನು ಸಿ ಎಮ್ ಆದಮೇಲೆ ತನ್ನ ದೇಶವನ್ನೇ ಮಾರಾಟ ಮಾಡ್ತಾನೆ. ದೇಶವನ್ನು ಮಾರಾಟ ಮಾಡಿ ಅಲ್ಲಿನ ಸರ್ಕಾರದ ಆಸ್ತಿ ಪಾಸ್ತಿಗಳ ಪ್ರಾಮುಖ್ಯತೆ ಏನು ಅನ್ನೋದನ್ನು ಕಾಮನ್ ಮ್ಯಾನ್ಗೆ ಅರಿವಾಗುವಂತೆ ಮಾಡ್ತಾನೆ. ಹೀಗೆ ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನು ಮಾರಾಟ ಮಾಡಿ ಮತ್ತೆ ಅದು ಕಾಮನ್ ಮ್ಯಾನ್ಗೆ ಕೊಡ್ತಾನೆ. ಸರ್ಕಾರಿ ಆಸ್ತಿ ಹಾಗೂ ಸರ್ಕಾರ ಎರಡೂ ಕೂಡ ಕಾಮನ್ ಮ್ಯಾನಿಂದಲೇ ನಡೆಯೋದು ಅನ್ನೋದನ್ನು ತುಂಬ ವಿವರವಾಗಿ, ಸೂಕ್ಷ್ಮವಾಗಿ ತಿಳಿ ಹೇಳುವ ರೀತಿಯಲ್ಲಿ ಸೂಪರ್ ಸಿನಿಮಾದಲ್ಲಿ ಹೇಳಿದ್ದಾರೆ. ಇದೇ ಕಥೆಯನ್ನು ಬೇರೆ ರೀತಿಯಲ್ಲಿ ಹೇಳುವಂತಹ ಪ್ರಯತ್ನವೇ ಯು ಐ ಸಿನಿಮಾ. ಇನ್ನು ವಿಸ್ತಾರವಾಗಿ ಯು ಐ ಸಿನಿಮಾ ಕಥೆನ ಹೇಳಬೇಕು ಅಂದರೆ, ಸೂಪರ್ ಸಿನಿಮಾದಲ್ಲಿ ರಾಜಕಾರಣಿಗಳನ್ನ ಕೊಂಡುಕೊಂಡು ತಾನೇ ಸಿ ಎಮ್ ಆಗಿ ಸರ್ಕಾರದ ಬಗ್ಗೆ, ತಮ್ಮ ಜವಾಬ್ದಾರಿ ಬಗ್ಗೆ ಅರಿವನ್ನು ಮೂಡಿಸಿದ್ರೆ, ಯು ಐ ಸಿನಿಮಾದಲ್ಲಿ ಜನರ ಸ್ವಾತಂತ್ರ್ಯವನ್ನೇ ಕಿತ್ತುಕೊಂಡು ಅವರನ್ನು ಗುಲಾಮರನ್ನಾಗಿ ಮಾಡಿಕೊಂಡು ಅವರಿಗೆ ಯಾವುದೇ ರೀತಿಯ ಹಕ್ಕು ಬಾಧ್ಯತೆಗಳಿಲ್ಲದೆ ಬರೀ ನಾಯಕ ಅಂದರೆ ಪ್ರಜಾಪ್ರಭುತ್ವವನ್ನು ಬಿಟ್ಟು ನಿರಂಕುಶ ಪ್ರಭುತ್ವವಾದಿಯಾಗಿ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ, ಜನರನ್ನು ಗುಲಾಮರನ್ನಾಗಿ ಮಾಡಿಕೊಳ್ತಾ, ಜನರಿಗೆ ಚಿತ್ರ ಹಿಂಸೆಯನ್ನು ನೀಡ್ತಾ, ಜನಸಾಮಾನ್ಯರಿಗೆ ಸ್ವಾತಂತ್ರ್ಯ ಹಾಗೂ ಹಕ್ಕುಗಳು ಇಲ್ಲದಿದ್ದರೆ ಯಾವ ರೀತಿಯ ನರಕ ಯಾತನೆಯನ್ನು ಅನುಭವಿಸಬೇಕಾಗುತ್ತೆ ಅನ್ನೋದನ್ನು ಈ ಯು ಐ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ತೋರಿಸುವಂತಹ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ಕೊಳ್ತಿದ್ದೀನಿ. ಏಕೆಂದರೆ ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಳದೆ ಕೇವಲ ಜಾತಿಗಾಗಿ, ಹಣಕ್ಕಾಗಿ, ಹೆಂಡಕ್ಕಾಗಿ ತಮ್ಮ ಹಕ್ಕುಗಳನ್ನು ಮಾರಾಟ ಮಾಡ್ಕೊಳ್ತಾ ಹೋದರೆ ಕೊನೆಗೆ ನಿಮಗೂ ಇದೇ ರೀತಿಯ ಪರಿಸ್ಥಿತಿ ಎದುರಾಗುತ್ತೆ ಅನ್ನೋದನ್ನು ಈ ಯು ಐ ಸಿನಿಮಾದಲ್ಲಿ ಉಪೇಂದ್ರರವರು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತಿದ್ದಾರೆ. ಹಾಗೂ ಮುಂಬರುವ ದಿನಗಳಲ್ಲಿ ಯಾವ ರೀತಿಯ ಸಮಸ್ಯೆಗಳನ್ನು ಜನಸಾಮಾನ್ಯರು ಎದುರಿಸಬೇಕಾಗುತ್ತೆ ಅನ್ನೋದನ್ನು ಕೂಡ ಈ ಯು ಐ ಸಿನಿಮಾದಲ್ಲಿ ತೋರಿಸುತ್ತಾರೆ ಅಂದ್ಕೊಳ್ತಿದ್ದೀನಿ. ಈ ಸ್ಟೋರಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.